ಓಹೋ, ಇದೇನ್ಲೇ ಇದು ಕೂಟ್ರು ತರಿಸ್ಬಿಟ್ಟಿದೆ?
ನನ್ನ ಮಗನಿಗೆ ಸುಮ್ಕಿರಿ, ಅವನಿಗೆ ಕತೆ. ಅವನು ಅವತ್ತು ನನ್ನ ಮಗ ಅಂತ ಗೊತ್ತಾಯ್ತಲ್ಲ, ಅವತ್ತೇ ಹೋಗ್ಬಿಟ್ಟು ದುಡ್ಡು ಕಟ್ಬಿಟ್ಟು ಬರ್ನಿಲ್ವಾ?
ಅಯ್ಯೋ ಕತೆ ಕತೆ ಹೆಂಗೆ ಸುಖತ್ ಬಿಡು ನೀನು.
ಯಾಕಂಗಂದಿರಿ?
ನಿಜವಾಗ್ಲೂ ನಾನು ಹೆಂಗೆ ಸಾಬೇಕಾಯ್ತು, ನೀನು ಗಂಡ್ಸಾಬೇಕಾಯ್ತು ಕಲೆ. ಎಷ್ಟು ಜವಾಬ್ದಾರಿಗಳು ಮಾಡಿಲ್ಲ ನೀನು. ನೀನು ನೋಡಿದ್ರೆ ನನಗೆ ನಾಚಿಕೆ ಆಯ್ತದೆ, ನನ್ನ ಜನ್ಮಕ್ಕೆ ನನಗೆ ನಾಚಿಕೆ ಆಯ್ತದೆ ಕಣೋ. ಈ ವಯಸ್ಸಲ್ಲಿ ಮಕ್ಕಳು ಗೇದಾಕಿ ತಿನ್ಕೊಂಡು ಕುತ್ಕೋತೀವಿ ಅನ್ನೋ ಕಾಲದಲ್ಲಿ ನೀನು ಈ ಥರ ಜವಾಬ್ದಾರಿ ಓದಿಸ್ಕೊಂಡು ಹಿಂಗೆ ಮಾಡ್ಕೊ ಹೋಗೋದು ನೋಡಿದ್ರೆ ನಿಜವಾಗ್ಲೂ ನನಗೆ ನಾಚಿಕೆ ಆಯ್ತು ನನಗೆ.
ಅಯ್ಯೋ ಸುಮ್ಮನಿರಿ, ಯಾಕೆ ಅವರೇ ಸಂಪಾದನೆ ಮಾಡಿ ನಮ್ಗೆ ಸಾಕ್ಬೇಕು ಅನ್ನೋದಿದ್ದದ? ನಾವು ಸತ್ಯಾಗಿರೋ ಗಂಟೆ ನಾವು ಸಂಪಾದನೆ ಮಾಡ್ಬೇಕನ್ ಮರಿಯ. ಏನು ಈಗ ಮಾಡಿರಲ್ಲ, ಆಗ್ಲಿಂದ ಮಡಗಿದೆ. ನನ್ನ ಮಗ ಬರ್ತಾನೆ, ಅವ್ನಿಗೊಂದು ಕೂಟ್ರು ತಗೊಡ್ಬೇಕು ಅಂತ ಅದಕ್ಕೆ ಅಂತಾನೆ ಬೇರೆ ದುಡ್ಡು ಎತ್ತು ಮಡಗಿದೆ ಕಣ್ಮರಿಯ ನಾನು.
ಬಿಡು, ಹೆಂಗೋ ಅದೃಷ್ಟ ಮಾಡಿದಾಕತ್ ನನ್ನ ಮಗ.
ಅಯ್ಯೋ ಅದೇ ಕಂಗಂದಿಯೇ ಸುಮ್ಕಿರು, ನಾನು ಅದೃಷ್ಟ ಮಾಡೀನಿ ಅಂತ ಮಗನ ಪಡಿಯೋಕೆ. ನೋಡು ಇಷ್ಟೆಲ್ಲ ಬದುಕು ಬಳದೆ ಕುತ್ಕೊಂಡು ತಿನ್ಬೇಕು ಅಂತ ಅನ್ನಕ್ಕೆಲ್ವ ನೋಡು. ಕೆಲಸ ಮಾಡ್ತೀನಿ ಕಣ, ಕೆಲ್ಸಕ್ಕೆ ಹೋಯ್ತೀನಿ ಅಂತಾನಲ್ಲ, ಆ ಗೆಯ್ಯ ಅಂತ ಬುದ್ಧಿ ಇರಬೇಕು ಗಂಡಸ್ಗೆ ಯಾವತ್ತಿದ್ರು. ಕುತ್ಕೊಂಡು ತಿನ್ನೋದ ತಂದಾಕ್ತಾರೆ ಅನ್ನೋ ಬುದ್ಧಿ ಇರಬಾರ್ದು. ಅದೊಂದು ಮಾತು ಸಾಕು ಅವ್ನು ಬದುಕ್ತಾನೆ ಅಂತ ಗೊತ್ತಾಗಕ್ಕೆ. ಅವನು ನನ್ನಂಗೆ ಕಣಾಕು ಗೇಯ್ಬೇಕು ಸಂಪಾದನೆ ಮಾಡಬೇಕು ಅನ್ನೋ ಬುದ್ಧಿ ಅದೇ.
ಸರಿ ಸರಿ, ನಿನ್ನ ಮಗನಿಗೆ ಹೇಳಿದೀಯಾ?
ಇಲ್ಲ ಇಲ್ಲ ಹೇಳಿಲ್ಲ, ಈಗ ಹೇಳ್ಬೇಕು. ಮಗ ಲ ಮಗ ಗಾಯತ್ರಿ. ಓ ಅತ್ತೆ, ಇದೇನತ್ತೆ ಕೂಟ್ರು?
ನಿಮ್ಮ ಅತ್ತೆ ತಕೊಟ್ಟಿರೋದು ಕಣವ ನಿನ್ನ ಗಂಡನ್ಗೆ.
ಆ ಕೂಟ್ರು ಏನಂಗ್ ಬಾಯ್ಬಿಟ್ಟಿಲೆ, ಈ ಜನತೆ ಹೊಸ ಕೂಟ್ರನ ಕಾಣ್ತದಲ್ಲ. ಹ್ಞೂ ನನ್ನ ಮಗನ್ ತಕೊಟ್ಟಿರೋದು. ಅಯ್ಯೋ ಅತ್ತೆ, ಸ್ಕೂಟ್ರ ಏನ್ ಮಾಡಕ್ಕೆ ಅವ್ರಿಗೆ? ಅದೇ ಕಂಗಂದೀವ ನನ್ನ ಮಗ ಸ್ಕೂಟ್ರ್ ಹೊಡ್ಸ್ಬೇಡ್ದ. ಅಯ್ಯೋ ಸುಮ್ಮನೆ ನೀವು ಇದನ್ನ ಬೇರೆ ಯಾಕೆ ತಕೊಳಕ್ ಹೋಗಿದ್ರಿ? ನನ್ನ ಮಗನ್ಗೆ ತಕೊಡ್ಬೇಕು, ನನ್ನ ಮಗನ ಜೊತೆ ಕೂತ್ಕೊಂಡು ನನ್ನ ಸೊಸೆ ಮೊಮ್ಮಗ ಓಡಾಡೋದು ನೋಡ್ಬೇಕು ಅಂತ ನನಗೆ ಸೇರಿಕಿಲ್ವಾ? ಸುಮ್ಕಿರು ಎಲ್ಲ ಅವನು ಒಳಗವ್ರೆ. ಕರಿ ಕರಿ
ಏನ್ಲೇ?
ಬನ್ನಿ ಇಲ್ಲಿ ಆಚೆಗೋಸಿಯ ನೋಡ್ ಬನ್ರೀಗ.
ಯಾಕೆ? ಏನ?
ರೀ ಬನ್ನಿ ಇಲ್ಲಿ ಎದ್ದಿ ನೀವು.
ಏನು?
ಥೂ ಬನ್ನಿ ಎದ್ದಿ ನೀವು.
ಅವ್ವ, ಇದು ಯಾರ್ದು ಕೂಟ್ರು?
ಅಂದೇಕಲ್ಲ.
ಏನು ಹೇಳ್ತಿದ್ದೀವ ನೀನು?
ಅಯ್ಯೋ ಕಳ್ಳನ ಮಗನೇ, ನಿನಗೆ ತಗೊಟ್ಟಿರೋದಕ್ಕಲ್ಲ ನಾನು. ನಿನ್ಗೆ ನಿಂದು ಅದು ಕೂಟ್ರು ಕತೆ ನೋಡು ಚೆನ್ನಾಗಿದ್ದದೆ.
ಯವ್ವ, ಇದೆಲ್ಲನೇ ಯಾಕೆ ತೊಂದರೆ ತಗೊಳಕ್ ಹೋದೆ ನೀನು? ಏ, ನಾನು ತಗೊಳಕ್ ಗೊತ್ತೀವಿ ನನಗೆ, ಸಂಪಾದನೆ ಮಾಡ್ಕೊಂಡು ಸುಮ್ ಕುತ್ಕೊಂಡು ನೀನು ಒಳ್ಳೆ ಅದು ಇದು ಅಂತ ಇದಕ್ಕೆ ಗಾಡಿ ನೀನು. ಏ ತಕೊಡ್ಬೇಕು ಅಂತಾನೆ ಆಗ್ಲಿಂದ ದುಡ್ಡು ಜೋಡ್ಸ್ಕೊಂಡ್ ಮಡಿಕೊಂಡಿಲ್ಲ ತಕನಪ್ಪ, ಮಗನ ಕೂಟ್ರ ಓಡಾಡಿಸ್ಬೇಕು ಅಂದ್ಬಿಟ್ಟು.
ಥೂ ನಮ್ಮ ಅತ್ತ ಮುಂಡು ಅವಳೆ ನಮ್ಮನ್ನ ಜೀವ ತೆಗಿತಾಳೆ ನೋಡು. ನಮ್ಮ ಚಿಕ್ಕತ್ತೆಗೆ ಯಾವ ಥರ ತಗೊಟ್ಟಿದ್ದದು ಅಂತ ನೋಡಿದ್ರೆ ಹೊಟ್ಟೆಗೆ ಬೆಂಕಿ ಬಿದ್ದಂಗೆ ಆಯ್ತದ ನನಗೆ.
ಹೋಗವ, ಹೋಗು, ಪೂಜೆ ಸಾಮಾನ್ ಪೂಜೆ ಮಾಡು.
ಗಾಯತ್ರಿ ಹೋಗಿ ರೆಡಿ ಆಗ್ಬಿಟ್ಟು ಬರೋಗು. ಹೋಗ್ಬಿಟ್ಟು ಇಬ್ರು ಪೂಜೆ ಮಾಡಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊ ಬರೋಗಿ ತಿರ್ಗಾಡ್ಕೊಂಡು.
ಏ, ಈಗ ಅಲ್ಲಿ ತಕೋಬೇಕಾಗಿತ್ತು ಕಣವ.
ಓಲಾ ಓಹೋ ಕಳ್ಳ ನನ್ನ ಮಗನೇ ಹೋಗು, ಹೋಗಿ ಕರ್ಕೊಂಡು ನೀನು ಎತ್ತೀನು ಮಗಿನ ಹಂಗೆ ಇಸ್ಕೂಲ್ ತಕೋಬಿಟ್ಟು ಕರ್ಕೊಂಡು ಮೂರು ಜನ ಹೋಗಿ ಪೂಜೆ ಮಾಡಿಸ್ಕೊ ಬರೋಗ ಹೋಗಿ.
ಬಾಬಾ.
ಅತ್ತೆ ನೀವೇ ಕರ್ಕೊಂಡು ಹೋಗ್ವಿ, ಜೊತೆಲಿ ಹೋಗ್ಬಿಟ್ಟು ಬರೋಗಿ ಹೋಗ್ರತ್ತೆ ನೀವು. ಮಾವ ನೀವು ಮೂರು ಜನ ಹೋಗಿ. ಬೇಡಕತೆ, ನಾವು ಇನ್ನೊಂದು ದಿವಸ ಹೋಯ್ತೀವಂತೆ. ಹೊಲ್ತಕ್ಕೆ ಮನೆ ತಕ್ಕ ಇನ್ನೇ ಹತ್ರ ಹೋದವು ಕೂಟ್ರ ಮೇಲೆ ಕುತ್ಕೊಂಡು ಹೋಗ್ಬೇಕು ಅಂತಾನೆ ತಗೊಟ್ಟಿರೋದು ಕಣ. ನೀವು ಓಟ್ ಬರೋಗ್ರವ, ಓಟ್ ಬರೋಗಿ.
ಹೋಗ, ನಾವು ಏನು ಕೂಟ್ರ ತಗೊಂಡು ಈಗ ನೀನು ಒಬ್ಳೆ ಕುತ್ಕೊತಿದ್ದ, ನಾವು ಅಲ್ಲಿ ತಕ್ ಹೋಗಿಲ್ವಾ? ಓಟ್ ಪುರಗಿ ಆಯಿತು.
ಸರಿ ಅತ್ತೆ ಆಯ್ತು.
ಏ ಅವ್ವ.
ನಿನ್ನ ಪೋಸ್ಟ್ ಹತ್ತಿಸ್ಕೊತೀನಿ ಬಾ.
ಓಲಾ ಮೊದಲು ನೀನು ಎರ್ತಿ ಚೆನ್ನಾಗಿ ನೋಡ್ಕಲ್ಲ. ಓಲಾ ಕಷ್ಟ ಸುಖ ನಿನ್ ಕೊಟ್ಟೆ ಕಷ್ಟ ಅನ್ಭವಿಸ್ಕೊಂಡು ಇಷ್ಟು ಇಸ್ಕಂಟ ಅನ್ಭವಿಸಿರೋ ಸಾಕು, ಇನ್ಮೇಲೆ ಸುಖವಾಗಿ ನೋಡ್ಕೊಂಡು ನೀನು. ಅಯ್ಯೋ ಶಿವನೇ, ಇಂತೆ ಅತ್ತೆ ಯಾಕಪ್ಪ ನನಗೆ ಸಿಗ್ನಿಲ್ಲ. ಹೋಗ ಇರು, ನಾನು ಬರ್ತೀನಿ, ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತು. ನಾನು ಬರ್ತೀನಿ, ಹೋಗದ ಮೂರು ಜನವೇ. ಯಾಕವ ನೀನು ಶಿವಪೂಜೆ ಕಡ್ಡಿ ಬಿಡಕ? ಗಂಡು ಬಿಡ್ತು ಹೋಯ್ತಾವ್ರೆ, ಓಟ್ ಬರ್ಲಿ ಅಂತ ಬಿಟ್ಟು ನೀನೇನ್ ಮಾಡಕಲ್ಲ ಮಧ್ಯದಲ್ಲಿ ಶಿವಪೂಜೆ ಕಡ್ಡಿ ಬಿಡಕ್ಕೆ. ಹಂಗಲ್ಲ ಕಣತ್ತೆ, ವಾಸ ಕುಟ್ರು ತಕೊಂಡಿದ್ದೀರಿ, ನಾನು ಬೇಡ್ದ. ಅಯ್ಯ ಮಾಡು ಬಂಗವ, ಯಾರು ನಗ್ಗಿದ್ದರು ಮೈದನ್ ಕೂಡ ಸರಿ ಮೈದನ್ ಕೊಟ್ಟು ಹೋಯ್ತೀನಿ ಅಂತೀಯಲ್ಲ ನೀನು, ಏನು ಗೊತ್ತಾಕಿವ ನಿನಗೆ? ಅಯ್ಯ ಅದೇನು ಬುದ್ಧಿ ಕಲ್ತಿದ್ಯಾ ಕಾಣಪ್ಪ, ಅದೇನು ಬುದ್ಧಿ ಕಲ್ತಿದ್ಯಾ ಅಂತಾನೆ ಅರ್ಥ ಆಯ್ತಿಲ್ಲ. ಸರಿ ಬುಡಿ ಆಯ್ತು. ಓ ಇದಕ್ಕೆ ಬರೇ ಹೋಗುವೆ, ಹೋಯ್ತೀನಿ. ಹಿಂಗ ಅನ್ಸ್ಕೊಂಡು ನಾವು ಬರ್ಬೇಕಾ ನಿಮ್ಮ ಮನೆಗಳಿಗೆ? ನಿನ್ ಕಾಲ್ ಮಾಡ್ಬಿಟ್ಟು ಕೇಳು. ಓ ಸರಿ ಆಯ್ತು ಕಂದ್ಬಿಡು, ಆಯ್ತು ಹೋಗು ನಿನ್ನ ಮನೆಗೆ ನೀನು ಹೋಯ್ತಿ, ನನಗೇನು ಏನು ಮರಿ ಹಿಂಗಳು ನಿನ್ ನಿಮ್ಮ ಅಣ್ಣನ ಸೊಸೆ.
ಹೊಟ್ಟೆ ಉರಿ ಅಲ್ವಾ, ಅದಕ್ಕೆ ಹಂಗೆ ಆಡ್ತಾಳೆ.
ಆಯ್ತು ರೀ ಹೋಗವೆ, ರೆಡಿ ಆಗ್ಬಿಟ್ಟು ಬರೋಗು.
ನಾನು ಸ್ನಾನ ಮಾಡಿನಿಲ್ಲ, ನೀನು ಸ್ನಾನ ಮಾಡಿದ್ದೀರ, ಹೋಗಿ ಸೀರೆ ಉಟ್ಕೊ ಬರೋಗು.
ಹ್ಞೂ ಸರಿ ರೀ ಆಯ್ತು.
ಓ ಇವೆಲ್ಲ ತೊಂದರೆ ತಗೊಳ್ತಾರೆ ಎಂತಿತ್ತು ನೀನು, ಇವಳೆ ಹಂಗಾಡ್ತೀಯ ಅಂತ.
ಅದಕ್ಕೆ ತೊಂದರೆ ಅಂದಿಯೇ? ನನ್ನ ಮಗನ್ ಮಾಡೋದು ನಂಗೆ ತೊಂದರೆಯಾ? ನನ್ನ ಮಗನಿಗೆ ಸೌಕರ್ಣೆ ಮಾಡೋದು ಸರಿ ಕರ, ನೀನು ಚೆನ್ನಾಗಂತೀಯೇ. ನಾನು ಸಂತೋಷದಿಂದ ಮಾಡ್ತಿರೋದು ಹಂಗೆ ಅದು ಬೇಡ ಇದು ಬೇಡ ಅನ್ನಂಗಿಲ್ಲ ನೀನು.
ಬರೀ ನೀನೇ ನಮಗೆ ಅದು ಇದು ತಗೊಡೋದಾದ್ರೆ ನಾವ್ಯಾವಾಗ ನಿಮ್ಗೆ ಏನಾದ್ರು ತಗೊಡೋದು?
ನೀನೇನು ತಂದ್ಕೊಡೋದು ಬೇಡ, ನೀನು ನಗ್ನಗಿತಾ ಇರ್ತಿ ಮಕ್ಳ ಜೊತೆ, ನಮ್ಮ ಜೊತೆ ಚೆನ್ನಾಗಿದ್ಬಿಡು, ನಮ್ಗೆ ಅಷ್ಟೇ ಸಾಕು. ಅಷ್ಟು ಬಿಟ್ರೆ ಇನ್ನೇನು ಬೇಕು ನನಗೆ?
ಡ್ರುನ್ ಡ್ರುನ್ ಡ್ರುನ್.
ಅತ್ತೆ ಮಾವ ಹೋಗ್ಬಿಟ್ಟು ಬರ್ತೀವಿ.
ಓಟ್ ಬರ್ರವ, ಓಟ್ ಬನ್ನಿ. ಹುಷಾರು ಕಲ ಮಗ.
ಮಗ ಹುಷಾರು ಕಣಪ್ಪ.
ಹ್ಞೂ ಸರಿ ಕಣವ, ಆಯಿತು.
ಅಯ್ಯೋ ಮಗಿನೇ ಕರ್ಕಲ್ ನೀವಲ್ಲ ನೀವು.
ಸರಿ ನಡಿ, ಇನ್ನೊಂದು ದಿವ್ಸ ಕರ್ಕೊ ಬರೋಕ್ಕಾಯ್ತದೆ. ನಾನಿನ್ನಿಬ್ರು ಹೋಗ್ಬಿಟ್ಟು ಬರೋದೆ. ಸುಮ್ಮನೆ ಕ್ಲಾಸಲ್ಲಿ ಅವನೇ ಅವ್ನಿಗೆ ತೊಂದರೆ ಕೊಡೋದು.
ಅಯ್ಯೋ ನಿಜವಾಗ್ಲೂ ಎಷ್ಟು ಅದೃಷ್ಟ ಮಾಡಿದಲ್ವ ರೀ ನಾವು ಇಂತೆ ಅತ್ತೆ ಮಾವನ್ ಪಡೆಯೋಕ್ಕೆ.
ನಮ್ಮ ಅಪ್ಪ ಏನು ಮಾಡಿದಾನ ಬಾ ಪಾಪ. ನಮ್ಮ ಅವ್ವ ನೋಡು, ನಮ್ಮ ಅವ್ವ ಇಂಥ ಇರ್ತಿ ಮೋಸ ಮಾಡೋಣ. ನಮ್ಮ ಅಪ್ಪ ನೆನ್ಸ್ಕೊಂಡ್ರೆ ನನಗೆ ಹುಸಿ ಕೋಪ ತಕ್ಕಿಲ್ಲ ನನಗೆ. ಇಂದಂತ ಇರ್ತಿ ಮಡಿಕೊಂಡು ಅದೇನು ಬಂಗಾರ ಮಡಿಕೊಂಡು ಕಾಗೆ ಬಂಗಾರಕ್ಕೆ ಇಷ್ಟಪಟ್ಟರು ನನಗೆ. ನಮ್ಮ ಅವ್ವನ ಗೋಳಾಡ್ಸ್ಬಿಟ್ಟಾನೆ ಕದ್ ಬಾ ನಮ್ಮಪ್ಪ.
ಹೆಂಗೋ ಈಗ್ಲಾರು ಚೆನ್ನಾಗವ್ರಲ್ಲ ನಡೀರಿ, ಇನ್ನೇನಾಗಬೇಕು.
ಹ್ಞೂ ಹೆಂಗೋ ಚೆನ್ನಾಗಿದ್ದೆ ಸುಮ್ಕಿರಿ. ಈಗ್ಲಾರಿಯೇ ನಮ್ಮ ಅಪ್ಪನಿಗೆ ಒಳ್ಳೆ ಬುದ್ಧಿ ಬತ್ತಲ್ಲ, ದೇವರು ಒಳ್ಳೆ ಬುದ್ಧಿ ಕೊಡ್ತಲ್ಲ. ನನಗೆ ನಿಜವಾಗ್ಲೂ ನಮ್ಮ ಅವ್ವನ ನೆನ್ಸ್ಕೊಂಡ್ರೆ ಪರಿಸ್ಥಿತಿಯ ಹುಸಿ ಹೊಟ್ಟೆ ಉರಿಕ್ಲಕ್ಕಲೆ. ಏನಾರೇ ಅಲ್ಲಿ ಈಗ ನೀನೇ ಅರ್ಥ ಮಾಡ್ಕೊ ಎಷ್ಟು ಕಷ್ಟ ಆಯಿತು ನಮ್ಮ ಅವ್ವನಿಗೆ ಅಂದ್ಬಿಟ್ಟು. ಪಾಪ ಮಕ್ಕಳು ಇತ್ತಾಗ ಮಗ ಇಲ್ಲ, ತಗೆ ಗಂಡ ಇಲ್ಲ, ಯಾವ ಥರ ಪರಿಸ್ಥಿತಿ ವನವಾಸ ತಿರ್ಬೇಕು ಲೆಕ್ಕ ಹಾಕು ನಮ್ಮ ಅಪ್ಪನಿಂದ. ತಿರ್ಗವ ನಮ್ಮ ಅಪ್ಪ ಅವಳೆ ಮಾತಾಡ್ತಾನೆ ನನಗೆ ಹೊಸಿ ಕೋಪ ತಕ್ಕಿಲ್ಲ ನನಗೆ. ನಮ್ಮ ಅಪ್ಪ ಮಾತಾಡೋದು ನೋಡಿದ್ರೆ ಏನೋ ಸಾಧನೆ ಮಾಡಿರೋ ನಂಗೆ ಮಾತಾಡ್ತಾನೆ, ನನಗೆ ಹತ್ತಿ ಬೈತದೆ. ನಮ್ಮ ಅವ್ವ ಒಬ್ಳು ಬುದ್ಧಿವಂತೆ ಆಗಲಿಲ್ಲ ಅಂದಿದ್ರೆ ಇವತ್ತು ನಾವು ಎಷ್ಟು ನರ್ಕ ಅನ್ಭವಿಸ್ಬೇಕಾಗಿತ್ತು ಹೇಳು. ಪಾಪ ನಮ್ಮ ಅವ್ವನಿಂದ ಎಷ್ಟು ನೆಮ್ಮದಿಯಾಗಿ ಇದ್ದೆವು. ಆಗಲಿ ನನಗೆ ಗೇದಿ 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 ನನಗೆ ಸಾಕಾದಂಗೆ ಆಗಿತ್ತು. ಪಾಪ ನಮ್ಮ ಅವ್ವನ ಚೆನ್ನಾಗಿ ನೋಡ್ಕೋಬೇಕು ಕಲೆ. ನೀನು ಏನು ಮಾತಾಡ್ಬೇಡ, ಉಂಗಿನ ತಿರ್ಸ್ಕೊಂಡು ತಿರ್ಸ್ಕೊಂಡು.
ಅದ್ಯಾಕೆ ಮಾತಾಡೋನೆ ನೀವು? ಸರಿ ಬಿಡಿ. ನಾನು ಯಾಕ್ರಿ ಮಾತಾಡೋನೆ ಪಾಪ, ಥೂ ಮಾತಾಡಿದ್ರೆ ನಮ್ಗೆ ಒಳ್ಳೇದಾತದ. ಇಷ್ಟೆಲ್ಲ ಅನುಕೂಲ ಮಾಡಿಕೊಟ್ಟವ್ರೆ ಯಾರು ತಾನೇ ಬೇರೆಯವ್ರಾಗಿದ್ರೆ ಇನ್ನು ವಾಪಸ್ ಬಂದಂಗೆ ಆಯ್ತು ಅನ್ಕೊಂಡು ತಿನ್ಕೊಂಡು ಉಣ್ಕೊಂಡು ಎಲ್ಲ ಇರೋದು ಮಾರ್ಕೊಳ್ಳೋರು, ಇವ್ರು ಸಂಪಾದನೆ ಮಾಡೋರು ನೋಡಿ ನಮ್ಮ ಕೈಲಿ. ಅಯ್ಯಪ್ಪ, ಅವ್ರ ಋಣ ನಾವು ತೀರ್ಸಕ್ಕಾಗದ ನಡೀರಿ. ಯಾಕಂಗಂದಿರಿ ನೀವು? ಹುಷಾರಾಗಿ ನಡೀರಿ.
ಓಡ್ಸಕ್ಕೆ ಬರೀಕು ನನಗೆ ಬಾ, ಹುಷಾರಾಗೆ ಬರ್ತಿರೋದು ಕಣ. ಹೆಂಗೋ ದೇವ್ರದಿಂದ ಏನೋ ಒಳ್ಳೇದಾಯ್ತು ಕಣವ ನನಗಂತೂ ನಿಜವಾಗ್ಲೂ. ನಮ್ಮ ಅವ್ವನ ಪರಿಸ್ಥಿತಿ ನೆನ್ಸ್ಕೊಂಡ್ರೆ ಈಗಲೂ ನನಗೆ ಒಂಥರ ಇದಾಯ್ತದೆ ಕಲೆ. ಹೊಸಿ ಇದಾಕಿಲ್ಲ, ಬೇಜಾರಾಕಿಲ್ಲ ನನಗೆ ಪಾಪ. ನಾವು ಎಷ್ಟು ಅನ್ವಾಸತ್ತಿತ್ತು, ಮಗ ಇದ್ದು ಇಲ್ದಂಗೆ ಬದುಕೋದಲ್ಲ ನಮ್ಮವ್ವ, ಮಕ್ಕಳು ಗಂಡ ಇದ್ರೂ.
ಏನು ಮಾಡೋಕ್ಕಾಗದ್ರಿ? ಏನೋ ಹಣೆ ಬರೈತು, ಆಯಿತು ಬಿಡಿ. ಇನ್ಮೇಲೆ ನೀವು ಚೆನ್ನಾಗಿ ನೋಡ್ಕೊಳಕ್ಕಾಯ್ತದೆ, ತಲೆ ಕೆಡ್ಸ್ಕೋಬೇಕು. ಸರಿ, ಅತ್ತೆ ಯಾಕೆ ಹಿಂಗೆ ಇರ್ದಾನೆ ಒಂಟೆ ಹೋಯ್ತು? ಎಲ್ಲ ಅತ್ತೆಗೆ ಅವ್ರ ಜನ್ಮಕ್ಕೆ ಅವ್ರಿಗೆ ಬೇಜಾರಾಗ್ಬಿಟ್ಟದೆ ಕಂದ್ ಬಿಡಿ.
ಆಲಿ ಬಿಡು, ಆಲಿ ಬಿಡು. ಎಷ್ಟೇ ಆದ್ರೂ ಮಲ್ತಾಯಿ ಮಲ್ತಾಯಿ, ಎತ್ತ ತಾಯಿ ಎತ್ತ ತಾಯಿನೇ ಕಲೆ. ನಾನು ಎಷ್ಟೋ ಸತಿ ಕೂಟ್ರು ತಗೋಬೇಕು ಅಂತ ಹುಸಿ ಆಸೆ ಮಾಡಿಲ್ಲ. ಬೆಳ್ದಿದ್ದಾರ ದುಡ್ಡು ತಂದು ಕೊಡ್ತೀನಲ್ಲ, ಆಗ ಹಂಗೂ ಒಂದ್ಸತಿ ಕೇಳಿದೆ, ಅವ್ವ ಕೂಟ್ರು ತಗೊಡವ ಅಂತ. ಏನು ಮಾಡಕ್ಕೆ ನಿನಗೆ ಕೂಟ್ರು, ಹಂಗೆ ಹಿಂಗೆ ಬಿಟ್ಟು ಜಗಳ ತೆಗ್ದ್ಬಿಟ್ಲು ಅವ್ವ. ಈಗ ಅನ್ಸದೆ ನಿಜವಾಗ್ಲೂ ನಮ್ಮ ಹೂವಾಗಿರುತ್ತಾನೆ, ಸ್ವಂತ ಹೂವಾಗಿರೋದಕ್ಕೆ ಈಗ ನನ್ನ ಮಗ ಚೆನ್ನಾಗಿ ಓಡಾಡ್ಕೊಂಡು ಸೋಕೆ ಮಾಡ್ಕೊಂಡು ಇರಲಿ ಅಂತ ಹೆಂಗೆ ಆಸೆಯಿಂದ ಹೆಂಗೆ ಹೆಂಗೆ ಇದು ಮಾಡ್ತದೆ ನೋಡು. ಎಷ್ಟೇ ಆದ್ರೂ ಮಲ್ತಾಯಿ ಮಲ್ತಾಯಿ, ಎತ್ತ ತಾಯಿ ಎತ್ತ ತಾಯಿನೇ.
ನಿಜ ನಿಜ, ನಿಮ್ಮ ಮಾತು ನಿಜ ಕಣ್ರಿ.
ಅದಕ್ಕೆ ನೀನು ಅಚ್ಚುಕಟ್ಟಾಗಿ ನೋಡ್ಕೊಬ ನೀನು. ನಾನು ಇದ್ರಲ್ಲಿ ಇಲ್ದವಲಿ ನಮ್ಮ ಅವ್ವನ್ನ ನೀನು ಚೆನ್ನಾಗಿ ನೋಡ್ಕೋಬೇಕು.
ಅದ್ಯಾಕೆ ಹಂಗಂದಿರಿ? ನಡೀರಿ ನೀವು, ಇಲ್ದನೆ ಎಲ್ಲಿ ಓದಿರಿ? ಇದಕ್ಕೆ ಹಿಂಗೆ ಮಾತಾಡಿರಿ ನೀವು? ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ ಕಣ್ರಿ ನೀವು. ಒಳ್ಳೆ ಸುಮ್ಮನೆ ನಡೀರಿ, ಯಾಕಂಗಂದಿರಿ ನೀವು? ಆಯಿತು, ದೇವಸ್ಥಾನಕ್ಕೆ ಹೋಯ್ತೀವಿ. ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಇಂತೆ ಆಪ್ಸೆಕೊಂಡು ಮಾತ್ಕೊಂಡು ಮಾತಾಡಾರ? ಅದೇನು ಬುದ್ಧಿ ಕಲ್ತಿದ್ದೀರೋ ಕಣೆ.
ಹಂಗಲ್ಲ ಕಲೆ, ಹೇಳೋದು ಈಗಿದ್ದವ್ರು ಈಗ ಇರೋಕ್ಕಿಲ್ಲ ಇವತ್ತಿನ ಕಾಲದಲ್ಲಿ. ನಮ್ಮ ಅವ್ವನ ಮಾತ್ರ ಯಾವುದೇ ಪರಿಸ್ಥಿತಿಲೂ ಕೈ ಬಿಡ್ಬೇಡ.
ಊರ್ ಕಾಲ ಚೆನ್ನಾಗೇ ಇರ್ತೀವಿ ಎಲ್ಲವ ಕತೆ. ನಡೀರಿ, ನಾವೇನು ಯಾರಿಗೂ ಅನ್ಯಾಯ ಮೋಸ ಮಾಡಿಲ್ಲ. ದೇವ್ರು ನಮ್ಗೆ ಯಾಕೆ ಕೆಟ್ಟದ್ದು ಬಯಸನು? ನಡೀರಿ ಸುಮ್ಮನೆ ನೀವು. ಸುಮ್ಮನೆ ಏನೇನೋ ಮಾತಾಡಿ ನೀವು, ನಮ್ಗೆ ಮನ್ಸಿಗೆ ಬೇಜಾರು ಮಾಡಬೇಡಿ ನೀವು.
ಹೇಳೋದು ಕಲೆ, ಬಾಯಿಗೆ ಬಾಯಿ ಮಾತ್ಕೆ ನೀನೇನು ಗಣಿಯ ನೀನು ಹೇಳೋದು ಏನೇ ಅಲ್ಲಿ. ಪಾಪ ಅವ್ವನ್ನ ನಾವು ಚೆನ್ನಾಗಿ ನೋಡ್ಕೋಬೇಕು. ಪಾಪ ಇಷ್ಟು ವರ್ಷ ನಮ್ಮಿಂದ ದೂರ ಆಗಿದ್ಲು, ದುಡ್ಡು ಕಾಸು ಮಾಡ್ಕೊಳ್ಳೋ ಅನ್ನೋದು ಪ್ರಶ್ನೆಗೆ ಅಲ್ಲ ನಾನು ಹೇಳ್ತಾ ಇರೋದು. ಏನೇ ಅಲ್ಲಿ ನಾವು ನೋಡ್ಕೋಬೇಕಾದ್ ನಮ್ಮ ಕರ್ತವ್ಯ ಅಲ್ವಾ ಮಗಾಗಿ? ಚೆನ್ನಾಗಿ ನೋಡ್ಕೋಬೇಕು ನಾವು.
ಇನ್ನು ನಾವು ನೋಡ್ಕೊಳ್ದಾನೆ ಇನ್ಯಾರು ನೋಡ್ಕೊಂಡರು? ನೀವು ಒಳ್ಳೆ ಸರಿ ಬಿಡಿ, ಮುಂದಕ್ಕೆ ನೋಡ್ಕೊಂಡು ಗಾಡಿ ಓಡಿಸಿ ನೀವು. ಏನೇನೋ ಮಾತಾಡಬೇಡಿ ನೀವು. ಒಳ್ಳೆ ನೋಡ್ಕೊಳಕ್ಕಾಯ್ತದೆ, ನೋಡ್ಕೊಳ್ದಾನೆ ಪಾಪ ಇನ್ನೆಲ್ಲೋದರು ಏನು ಹಿಂದು ಮುಂದು ಇನ್ನೇನು ಇಲ್ಲ. ನಿನಗೆ ಇನ್ನೊಬ್ಬ ಅಣ್ಣ ತಮ್ಮ ಇದ್ದಾರೋ, ಇಲ್ಲ ನೀನು ಅಕ್ಕ ತಂಗಿಯರಿದ್ದಾರೋ, ಯಾರಿದ್ದಾರೋ? ಸುಮ್ಮನೆ ಸುಮ್ಮನೆ ಇರೋದು ಕಲೀರಿ ನೀವು. ಮಗಿನ ಕರ್ಕೊ ಬಂದ್ಬಿಟ್ಟಿರ ಆಗೋದು ಕಣ್ರಿ ಪಾಪ, ಹೊಸಿ ಖುಷಿ ಪಡೋಣ. ನೀವು ಒಳ್ಳೆ ಬೇಡ ಅಂದ್ಬಿಟ್ರಲ್ಲ.
ಏ ಸುಮ್ ಕೂತ್ಕೋ. ಕರ್ಕೊಂಡು ಸಂಜೆ ಮೇಲೆ ಬೇಕಾದ್ರೆ ಒಂದು ರೌಂಡು ಕರ್ಕೊಂಡು ಹೊರ್ಟು ಬರ್ತೀನಂತೆ, ಸುತ್ತಾಡ್ಸ್ಕೊಂಡು. ಅವ್ನು ಸ್ಕೂಲ್ಗೆ ಹೋಗ್ಲಿ, ಚೆನ್ನಾಗಿ ಓದಲಿ. ಸುಮ್ಮನೆ ಅದೇ ಒಂದು ಪಾಠ ಆಗೋಯ್ತಾನೆ, ಚಂಗ್ಲಾಗೋಯ್ತಾನೆ.
ಸರಿ ಆಯಿತು ನಡೀರಿ. ಇನ್ನು ಎಷ್ಟು ದೂರ ಇದ್ದದು?
ಇನ್ನೇನು ಇನ್ನೊಂದು ಸ್ವಲ್ಪ ದೂರ ಕತ್ ಬಾ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.